ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ ವಿಧಾನಸಭಾ ಚುನಾವಣೆಯ ಫಲಿತಾಂಶ, 48 ವಿಧಾನಸಭಾ ಕ್ಷೇತ್ರಗಳಿಗೆ ನಡೆದಂಥ ಉಪಚುನಾವಣೆಯ ಫಲಿತಾಂಶ ಮತ್ತು 2 ಲೋಕಸಭಾ ಕ್ಷೇತ್ರಗಳಿಗೆ ನಡೆದಂತಹ ಉಪಚುನಾವಣೆಯ ಫಲಿತಾಂಶದ ಬಳಿಕ ಈಗ ಭಾರತೀಯ ಚುನಾವಣಾ ಆಯೋಗ ECI 6 Rajya Sabha ಸ್ಥಾನಗಳಿಗೆ ಉಪಚುನಾವಣೆಯನ್ನು ಘೋಷಣೆ ಮಾಡಿದೆ. ಈ 6 ರಾಜ್ಯಸಭಾ ಸ್ಥಾನಗಳ ಪೈಕಿ 4 ರಾಜ್ಯಸಭಾ ಸ್ಥಾನಗಳಿಗೆ ಉಪಚುನಾವಣೆ ನಡೀತಾ ಇರುವಂಥದ್ದು ಆಪರೇಷನ್ನ ಕಾರಣದಿಂದ ಅಥವಾ ಪಕ್ಷಾಂತರದ ಕಾರಣದಿಂದ. ಆಂಧ್ರ ಪ್ರದೇಶದ 3 ರಾಜ್ಯಸಭಾ ಸ್ಥಾನಗಳು, ಒಡಿಸ್ಸಾದ 1, ಪಶ್ಚಿಮ ಬಂಗಾಳದ 1 ಮತ್ತು ಹರಿಯಾಣದ 1 ರಾಜ್ಯಸಭಾ ಸ್ಥಾನಗಳಿಗೆ ಉಪಚುನಾವಣೆ ನಡೀತಾ ಇದೆ. ಡಿಸೆಂಬರ್ 20ನೇ ತಾರೀಕು ಆಂಧ್ರ ಪ್ರದೇಶ, ಹರಿಯಾಣ, ಒಡಿಸ್ಸಾ, ಪಶ್ಚಿಮ ಬಂಗಾಳದ ಶಾಸಕರು ರಾಜ್ಯಸಭೆಗೆ ಸಂಸದರನ್ನು ಆಯ್ಕೆ ಮಾಡ್ತಾರೆ. ಡಿಸೆಂಬರ್ 20ನೇ ತಾರೀಕೆ ಫಲಿತಾಂಶ ಪ್ರಕಟ ಆಗಲಿದೆ. ಆಂಧ್ರ ಪ್ರದೇಶದ ಮೂವರು ಸಂಸದರು ರಾಜೀನಾಮೆ ಕೊಟ್ಟಿದ್ದರಿಂದ ಉಪಚುನಾವಣೆ ನಡೀತಾ ಇದೆ. ವೆಂಕಟರಮಣ ರಾವ್ ಮೋಪಿದೇವಿ, ಬಿಧಾ ಮಸ್ತಾನ್ ರಾವ್ ಯಾದವ್ ಮತ್ತು ರ್ಯಾಗ ಕೃಷ್ಣಯ್ಯ ಈ ಮೂವರು YSR Congress ಪಕ್ಷದ ಸಂಸದರು ರಾಜೀನಾಮೆಯನ್ನು ಕೊಟ್ಟಿದ್ದರು. ಹೀಗಾಗಿ ಉಪಚುನಾವಣೆ ನಡೀತಾ ಇರುವಂಥದ್ದು. ಒಡಿಸ್ಸಾದಲ್ಲಿ ಬಿಜು ಜನತಾದಳದ ರಾಜ್ಯಸಭಾ ಸಂಸದರಾಗಿದ್ದಂತಹ ಸುಜಿತ್ ಕುಮಾರ್ ರಾಜೀನಾಮೆಯನ್ನು ಕೊಟ್ಟು ಬಿಜೆಪಿಯನ್ನು ಸೇರ್ಪಡೆಯಾಗಿದ್ದರಿಂದಾಗಿ ಆ ಒಂದು ಕ್ಷೇತ್ರಕ್ಕೆ ಉಪಚುನಾವಣೆ ನಡೀತಾ ಇದೆ. ಪಶ್ಚಿಮ ಬಂಗಾಳದಲ್ಲಿ TMCಯಿಂದ ರಾಜ್ಯಸಭಾ ಸಂಸದರಾಗಿದ್ದ ಜವಾಹರ್ ಸಿರ್ಕರ್ ರಾಜೀನಾಮೆ ಕೊಟ್ಟಿದ್ರು. ಇವರು ರಾಜೀನಾಮೆ ಕೊಟ್ಟಿದ್ದು ಯಾಕೆ ಅಂತ ಹೇಳಿದ್ರೆ, ಕೋಲ್ಕತ್ತಾದಲ್ಲಿ ವೈದ್ಯಕೀಯ ವಿದ್ಯಾರ್ಥಿನಿಯ ಮೇಲೆ ಅತ್ಯಾಚಾರ ಮತ್ತು ಬರ್ಬರ ಹತ್ಯೆಯ ಬಳಿಕ ಮಮತಾ ಬ್ಯಾನರ್ಜಿ ಸರ್ಕಾರದ ನಡೆಯನ್ನು ಖಂಡಿಸಿ ಇವರು ರಾಜ್ಯಸಭಾ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ರು. ಹೀಗಾಗಿ ಅಲ್ಲಿ ಉಪಚುನಾವಣೆ ನಡೀತಾ ಇರುವಂಥದ್ದು. ಹರಿಯಾಣದಲ್ಲಿ ಕೃಷ್ಣಲಾಲ್ ಪನ್ವಾರ್ ಇವರು ಹರಿಯಾಣ ವಿಧಾನಸಭಾ ಚುನಾವಣೆಯಲ್ಲಿ ಶಾಸಕರಾಗಿ ಆಯ್ಕೆಯಾಗಿದ್ದರ ಹಿನ್ನೆಲೆಯಲ್ಲಿ ಉಪಚುನಾವಣೆ ನಡೀತಾ ಇದೆ. ಪ್ರಮುಖವಾಗಿ ಆಂಧ್ರ ಪ್ರದೇಶದಿಂದ ನಡೀತಾ ಇರುವಂತಹ ಉಪಚುನಾವಣೆ. ಆಂಧ್ರ ಪ್ರದೇಶದಲ್ಲಿ ಈಗ YSR ಕಾಂಗ್ರೆಸ್ಗೆ ಯಾವುದೇ ರಾಜ್ಯಸಭಾ ಸಂಸದರನ್ನ ಆಯ್ಕೆ ಮಾಡಿಕೊಳ್ಳಲಿಕ್ಕೆ ಬೇಕಾದಂತಹ ಅಗತ್ಯ ಶಾಸಕರ ಬೆಂಬಲ ಇಲ್ಲ. ಆಂಧ್ರ ಪ್ರದೇಶ ವಿಧಾನಸಭೆಯಲ್ಲಿ TDP 131 ಶಾಸಕರನ್ನು ಹೊಂದಿದೆ, ಪವನ್ ಕಲ್ಯಾಣ್ ಜನಸೇನಾ 21 ಶಾಸಕರನ್ನು ಹೊಂದಿದೆ, BJP 8 ಶಾಸಕರನ್ನು ಹೊಂದಿದೆ. YSR Congress ಹೊಂದಿರುವಂಥದ್ದು ಕೇವಲ 11 ಮಂದಿ ಶಾಸಕರನ್ನು ಮಾತ್ರ. ಈ ರಾಜೀನಾಮೆ ಕೊಟ್ಟಂತಹ ಈ ಮೂವರು ಸಂಸದರು ಯಾರಿದ್ದಾರೆ, ಇವರು ಸಮಯ ಸಂದರ್ಭಕ್ಕೆ ಅನುಗುಣವಾಗಿ ಪಕ್ಷಾಂತರ ಮಾಡಿದಂಥವರು.
TDP ಗೆದ್ದಂತಹ ಸಂದರ್ಭದಲ್ಲಿ TDPಯ ಜೊತೆಗಿದ್ದರು. 2019ರಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ TDP ಹೀನಾಯವಾಗಿ ಸೋತ ಬಳಿಕ YSR Congress ಪಕ್ಷವನ್ನು ಸೇರಿಕೊಂಡ್ರು. ಅದಾದ ಬಳಿಕ ಈ ಬಾರಿ YSR Congress ಹೀನಾಯವಾಗಿ ಸೋತ ಬಳಿಕ YSR ಕಾಂಗ್ರೆಸ್ಗೆ ರಾಜೀನಾಮೆಯನ್ನು ಕೊಟ್ಟು TDP ಕಡೆಗೆ ಮುಖ ಮಾಡಿದ್ದಾರೆ. ವೆಂಕಟರಮಣ ರಾವ್ ಮೋಪಿದೇವಿ ಇವರು 2 ಪ್ರಕರಣಗಳಲ್ಲಿ CBIನಿಂದ ಬಂಧನಕ್ಕೆ ಒಳಗಾದಂಥವರು. ಕಿರಣ್ ಕುಮಾರ್ ರೆಡ್ಡಿ ಮುಖ್ಯಮಂತ್ರಿಯಾಗಿದ್ದಂತಹ ಸಂದರ್ಭದಲ್ಲಿ ನಡೆದಂತಹ ಹಗರಣದಲ್ಲಿ ಇವರನ್ನು CBI ಬಂಧಿಸಿತ್ತು. ಜೊತೆಗೆ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಯಾಗಿದ್ದಂತಹ YS Jagan Mohan Reddy ಅವರ ಅಕ್ರಮ ಆಸ್ತಿ ಗಳಿಕೆ ಪ್ರಕರಣದಲ್ಲೂ ಕೂಡ ವೆಂಕಟರಮಣರಾವ್ ಮೋಪಿದೇವಿ ಅವರನ್ನು CBI ಬಂಧಿಸಿತ್ತು. ಸೊ ಇವರ ವಿರುದ್ಧ CBI ತನಿಖೆ ನಡೀತಾ ಇದೆ. ಇನ್ನು ಬೀದಾ ಮಸ್ತಾನ್ ರಾವ್ ಯಾದವ್ ಇವರ ಕಂಪನಿ BMR ಅಂತೇಳಿ, BMR group ಅಂತೇಳಿ ಕಂಪನಿ ಇದೆ. ಈ ಕಂಪನಿಯ ಮೇಲೆ 2018ರಲ್ಲಿ ಆದಾಯ ತೆರಿಗೆ ಇಲಾಖೆ ದಾಳಿಯನ್ನು ಮಾಡಿತ್ತು. ಸೊ ಈಗ ಇವರು ಪಕ್ಷ ಬದಲಾವಣೆಯನ್ನು ಮಾಡಿದ್ದಾರೆ. TDP to YSR Congress, again to TDP. ರಾಜ್ಯಸಭೆಯಲ್ಲಿ TDP ಒಂದೇ ಒಂದು ಸಂಸದರನ್ನು ಹೊಂದಿಲ್ಲ. TDPಯ 40 ವರ್ಷಗಳ ಇತಿಹಾಸದಲ್ಲಿ TDP ಇದೇ ಮೊದಲ ಬಾರಿಗೆ ರಾಜ್ಯಸಭೆಯಲ್ಲಿ ಒಂದೇ ಒಂದು ಸಂಸದರನ್ನು ಹೊಂದಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, 2019ರ ವಿಧಾನಸಭಾ ಚುನಾವಣೆಯಲ್ಲಿ TDP decimate ಆಯಿತು ಆಂಧ್ರ ಪ್ರದೇಶದಲ್ಲಿ. ಜೊತೆಗೆ 2019ರಲ್ಲಿ ಲೋಕಸಭಾ ಚುನಾವಣಾ ಫಲಿತಾಂಶ ಮತ್ತು ಆಂಧ್ರ ಪ್ರದೇಶ ವಿಧಾನಸಭಾ ಚುನಾವಣಾ ಫಲಿತಾಂಶ ಒಟ್ಟೊಟ್ಟಿಗೆ ಬಂದಿತ್ತು. ಆ ಸಂದರ್ಭದಲ್ಲಿ ಫಲಿತಾಂಶ ಬಂದ ಕೆಲವೇ ದಿನಗಳಲ್ಲಿ BJP TDPಯ 3 ಸಂಸದರನ್ನು ರಾಜೀನಾಮೆ ಕೊಡಿಸುವ ಹಾಗೆ ಮಾಡ್ತು. ಸೊ TDPಗೆ ಆಗ BJP ಅತ್ಯಂತ ದೊಡ್ಡ ಆಘಾತವನ್ನು ಕೊಟ್ಟಿತ್ತು. ಈಗ ಈ ಆಪರೇಷನ್ನ ಕಾರಣದಿಂದಾಗಿ ರಾಜ್ಯಸಭೆಯಲ್ಲಿ TDP ತನ್ನ ಖಾತೆಯನ್ನು ಮತ್ತೆ ತೆರೀತಾ ಇದೆ. 3 ಜನ ಸಂಸದರು TDPಯಿಂದ ಆಯ್ಕೆ ಆಗ್ತಾರೆ. ಬೇಕಾಗಿರುವಂಥದ್ದು 25 ಶಾಸಕರ ಬೆಂಬಲ. TDPಯ ಬಳಿಯೇ 131 ಶಾಸಕರ ಶಕ್ತಿ ಇದೆ. ಒಬ್ಬ ಸಂಸದ ಆಯ್ಕೆ ಆಗಬೇಕಾದ್ರೆ ವಿಧಾನಸಭೆಯಿಂದ ರಾಜ್ಯಸಭೆಗೆ 25 ಜನ ಶಾಸಕರ ಮತ ಅಗತ್ಯ. ಆರಂಭದಲ್ಲಿ ಆಯ್ಕೆ ಆಗ್ತಾರೆ TDP ಅವರೇ. ಇನ್ನು ಬಿಜು ಜನತಾದಳದ ವಿಚಾರಕ್ಕೆ ಬಂದರೆ, ಒಡಿಸಾದಲ್ಲಿ ಬಿಜು ಜನತಾದಳಕ್ಕೆ ಇದು ಎರಡನೆಯ ಹೊಡೆತ ಲೋಕಸಭಾ ಚುನಾವಣಾ ಫಲಿತಾಂಶ ಬಂದ ಬಳಿಕ. ಆಗಸ್ಟ್ನಲ್ಲಿ ಬಿಜು ಜನತಾದಳದ ಮಮತಾ ಮೋಹಂತ್ ಅವರು ರಾಜೀನಾಮೆಯನ್ನು ಕೊಟ್ಟು BJPಗೆ ಸೇರ್ಪಡೆಯಾದರು. ಉಪಚುನಾವಣೆಯಲ್ಲಿ BJPಯಿಂದ ಒಡಿಸ್ಸಾ ವಿಧಾನಸಭೆಯಿಂದ ಗೆದ್ದು BJPಯ ರಾಜ್ಯಸಭಾ ಸಂಸದರಾಗಿ ಆಯ್ಕೆಯಾದರು. ಒಡಿಸ್ಸಾದಲ್ಲೂ ಕೂಡ ಬಿಜು ಜನತಾದಳಕ್ಕೆ 51 ಶಾಸಕರ ಬೆಂಬಲ ಇದೆ, BJPಗೆ 78 ಶಾಸಕರ ಬೆಂಬಲ ಇದೆ, ಕಾಂಗ್ರೆಸ್ಗೆ 14 ಶಾಸಕರ ಬೆಂಬಲ ಇದೆ.
ಒಂದೊಂದೇ ಸ್ಥಾನಕ್ಕೆ ಉಪಚುನಾವಣೆ ನಡೆಯುವಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಮತ ವಿಭಜನೆಯ ಲೆಕ್ಕಾಚಾರ ಬರಲ್ಲ. ಯಾವ ಪಕ್ಷದ ಬಳಿ ಅತ್ಯಧಿಕ ಶಾಸಕರಿರ್ತಾರೋ ಅವರು ಆರಾಮವಾಗಿ ಆ ಪಕ್ಷದ ಅಭ್ಯರ್ಥಿ ಆಯ್ಕೆ ಹಾಕೊಂಡು ಬರ್ತಾರೆ. ಒಂದು ವೇಳೆ 2-3 ಕ್ಷೇತ್ರಗಳಿಗೆ ಏಕಕಾಲಕ್ಕೆ ರಾಜ್ಯಸಭೆಯ ಏನು ಖಾಲಿ ಆಗಬಹುದಾದಂಥ ಸ್ಥಾನಕ್ಕೆ ಏಕಕಾಲಕ್ಕೆ ಚುನಾವಣೆ ನಡೆದಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ಶಾಸಕರ ಮತಗಳು ವಿಭಜನೆ ಆಗ್ತಾ ಹೋಗುತ್ತೆ. ಆಗ ಎರಡನೆಯ ಅತಿ ದೊಡ್ಡ ಪಕ್ಷಕ್ಕೆ ಇನ್ ಕೇಸ್ ಅವರಿಗೆ ಅವರ ಹತ್ರ ನಂಬರ್ ಇದ್ದರೆ ವಿನ್ ಆಗ್ಲಿಕ್ಕೆ ಅವಕಾಶ ಇರುತ್ತೆ. ಬಟ್ ಒಂದೊಂದೇ ಸ್ಥಾನಕ್ಕೆ ಉಪಚುನಾವಣೆ ನಡೆದಂತಹ ಸಂದರ್ಭದಲ್ಲಿ ಅತಿ ದೊಡ್ಡ ಪಕ್ಷವೇ ಆ ಕ್ಷೇತ್ರವನ್ನು, ಆ ಸ್ಥಾನವನ್ನು ಗೆಲ್ಲುತ್ತೆ. ಒಡಿಸ್ಸಾದಲ್ಲಿ ಅದೇ ಆಗಿರುವಂಥದ್ದು. ಆ ಸೆಪ್ಟೆಂಬರ್ನಲ್ಲಿ ನಡೆದಂಥ ಉಪಚುನಾವಣೆಯಲ್ಲಿ ಮಮತಾ ಮೋಹಂತ BJPಯಿಂದ ಗೆದ್ದರು, BJDಗೆ ರಾಜೀನಾಮೆಯನ್ನು ಕೊಟ್ಟರು. ಒಂದೇ ಸ್ಥಾನಕ್ಕೆ ನಡೆದಂಥ ಉಪಚುನಾವಣೆ. ಈಗ ಮತ್ತೆ ಒಂದೇ ಸ್ಥಾನಕ್ಕೆ ಉಪಚುನಾವಣೆ ನಡೀತಾ ಇರುವಂಥದ್ದು. ಇದರಲ್ಲೂ ಕೂಡ BJP ಗೆಲ್ಲುತ್ತೆ. ಇನ್ನು ಪಶ್ಚಿಮ ಬಂಗಾಳದಲ್ಲಿ TMC ಆರಾಮವಾಗಿ ಗೆಲ್ಲುತ್ತೆ. ಹರಿಯಾಣದಲ್ಲೂ ಕೂಡ BJP ಆರಂಭದಲ್ಲಿ ಗೆಲ್ಲುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ಅಗೇನ್ BJP ಅತಿ ದೊಡ್ಡ ಪಕ್ಷವಾಗಿರೋದ್ರಿಂದ ಮತ್ತು ಒಂದೇ ಸ್ಥಾನಕ್ಕೆ ಉಪಚುನಾವಣೆ ನಡೀತಾ ಇರೋದ್ರಿಂದ. ವಿಚಿತ್ರ ಏನು ಅಂತ ಹೇಳಿದ್ರೆ, ಇಲ್ಲಿ ಯಾವ ಎರಡು ಪಕ್ಷಗಳು 2014ರಿಂದ 2024ರವರೆಗೆ ಕಳೆದ 10 ವರ್ಷಗಳಲ್ಲಿ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಪ್ರಧಾನಿ ಮೋದಿಯವರ ಹಿತಾಸಕ್ತಿಯನ್ನು ಕಾಪಾಡಿಕೊಂಡು ಬಂತು, ಆ ಎರಡೂ ಪಕ್ಷಗಳಿಗೆ ಈಗ ಅದೇ BJP ಹೊಡೆತವನ್ನು ಕೊಡ್ತಾ ಇದೆ, ಅದೇ NDA ಮೈತ್ರಿಕೂಟ ಹೊಡೆತವನ್ನು ಕೊಡ್ತಾ ಇದೆ. ಅದು ಕೂಡ ಎರಡು ಪಕ್ಷಗಳ ದಯನೀಯ ದುರ್ಗತಿಯ ಸ್ಥಿತಿಯಲ್ಲಿ. ಆಂಧ್ರ ಪ್ರದೇಶದಲ್ಲಿ ದಯನೀಯ ಸ್ಥಿತಿಯಲ್ಲಿದೆ YSR Congress. ಕೇವಲ 11 ಮಂದಿ ಶಾಸಕರು. ಆಂಧ್ರ ಪ್ರದೇಶದಲ್ಲಿ YSR ಕಾಂಗ್ರೆಸ್ಸಿಗೆ ವಿರೋಧ ಪಕ್ಷದ ಸ್ಥಾನ ಕೂಡ ಸಿಕ್ಕಿಲ್ಲ. ಇನ್ನು ಒಡಿಸಾದಲ್ಲಿ ಅಧಿಕಾರ ಕಳೆದುಕೊಂಡಿದೆ ಬಿಜು ಜನತಾದಳ. ಲೋಕಸಭಾ ಚುನಾವಣೆಯಲ್ಲಿ ಹೀನಾಯವಾಗಿ ಸೋತಿದೆ ಬಿಜು ಜನತಾದಳ. ಈಗ ರಾಜ್ಯಸಭೆಯಲ್ಲೂ ಕೂಡ ಬಿಜು ಜನತಾದಳವನ್ನು ಖಾಲಿ ಮಾಡಿಸುವಂಥ ಪ್ರಯತ್ನವನ್ನು ಮಾಡಿದೆ. ಲೋಕಸಭಾ ಚುನಾವಣೆ ಫಲಿತಾಂಶ ಬಂದ ಬಳಿಕ ಇಬ್ಬರು ಬಿಜು ಜನತಾದಳದ ರಾಜ್ಯಸಭಾ ಸಂಸದರು ರಾಜೀನಾಮೆಯನ್ನು ಕೊಟ್ಟು BJPಗೆ ಸೇರ್ಪಡೆಯಾಗಿದ್ದಾರೆ. ಈಗ ಆ ಎರಡು ಕ್ಷೇತ್ರಗಳು, ಸ್ಥಾನಗಳು ಕೂಡ BJPಯ ತೆಕ್ಕೆಗೆ. ರಾಜ್ಯಸಭೆಯಲ್ಲಿ ಬಿಜು ಜನತಾದಳ 9 ಸಂಸದರನ್ನು ಹೊಂದಿತ್ತು, ಈಗ 7ಕ್ಕೆ ಕುಸಿದಿದೆ. YSR Congress 11 ಸಂಸದರನ್ನು ಹೊಂದಿತ್ತು ರಾಜ್ಯಸಭೆಯಲ್ಲಿ, ಅದು ಈಗ 8ಕ್ಕೆ ಕುಸಿದಿರುವಂಥದ್ದು. ರಾಜ್ಯಸಭೆಯಲ್ಲಿ BJP, TDP, ಆ ಮುಖಾಂತರ NDA ಮೈತ್ರಿಕೂಟದ ಸಂಖ್ಯಾಬಲ ಜಾಸ್ತಿ ಆಗುತ್ತಾ ಹೋಗ್ತಾ ಇದೆ. ಬಟ್ ಹೊಡೆತ ನೋಡಿ, ಯಾರು ಕಳೆದ 10 ವರ್ಷಗಳಲ್ಲಿ NDA, Modi, BJP ಅಂತೇಳಿ ಬೆಂಗಾವಲಿಗೆ ನಿಂತರು, ಸಂಕಷ್ಟದ ಸಂದರ್ಭಗಳಲ್ಲಿ ಬಿಜೆಪಿಗೆ ಮಸೂದೆಗಳನ್ನು ಅಂಗೀಕಾರ ಮಾಡುವಂತಹ ಸಂದರ್ಭದಲ್ಲಿ, ರಾಜ್ಯಸಭೆಯಲ್ಲಿ NDA ಮೈತ್ರಿಕೂಟಕ್ಕೆ ಬಹುಮತ ಇಲ್ಲದೇ ಇದ್ದಂತಹ ಸಂದರ್ಭದಲ್ಲೂ ಕೂಡ, ರಾಷ್ಟ್ರಪತಿ ಚುನಾವಣೆಯಲ್ಲೂ ಕೂಡ ಯಾರು ಬಿಜೆಪಿಯ ಜೊತೆಗೆ ನಿಂತರು, ಯಾರು ಮೋದಿಯ ಜೊತೆಗೆ ನಿಂತರು, ಅದೇ ಪಕ್ಷವನ್ನು ಈಗ ಬಿಜೆಪಿ ಖಾಲಿ ಮಾಡ್ತಾ ಹೋಗ್ತಾ ಇದೆ, one by one, one by one. Biju Janata Dal ಇನ್ನಷ್ಟು ಖಾಲಿ ಆಗುತ್ತೆ, ಇನ್ನಷ್ಟು ಖಾಲಿ ಆಗುತ್ತೆ. ಕೇವಲ 5 ತಿಂಗಳ ಅವಧಿಯಲ್ಲಿ ಇಬ್ಬರು ಸಂಸದರನ್ನು ರಾಜೀನಾಮೆ ಕೊಟ್ಟು BJDಗೆ ಹೊಡೆತವನ್ನು ಕೊಟ್ಟಿರುವಂಥದ್ದು BJP ಇನ್ನೂ ಖಾಲಿ ಆಗುತ್ತೆ. YSR Congress ಕೂಡ ಇನ್ನಷ್ಟು ದುಸ್ಥಿತಿ ಬರುತ್ತೆ ಮುಂದಕ್ಕೆ. ರಾಜ್ಯಸಭೆಯಲ್ಲೂ ಕೂಡ ಸಂಸದರು ಖಾಲಿ ಆಗಿಬಿಟ್ರೆ ಪಕ್ಷಕ್ಕೆ ಹಿಡಿತ ಇರಲ್ಲ, ರಾಷ್ಟ್ರ ರಾಜಕಾರಣದಲ್ಲಿ ಪಕ್ಷಕ್ಕೆ ಹಿಡಿತಾನೇ ಇರಲ್ಲ. ಬಿಜು ಜನತಾದಳದ ಪರಿಸ್ಥಿತಿನೂ ಅದೇ ಆಗುತ್ತೆ, YSR ಕಾಂಗ್ರೆಸ್ನ ಪರಿಸ್ಥಿತಿನೂ ಅದೇ ಆಗುತ್ತೆ. ಮೋದಿಯನ್ನು ಬೆಂಬಲಿಸಿದಂಥವರಿಗೆ ಮೋದಿ 10 ವರ್ಷಗಳ ಬಳಿಕ ಕೊಡ್ತಾ ಇರುವಂತಹ ಗಿಫ್ಟ್ ಇದು.